Om Sai Ram. Sai ಸಂಜೆಯ ಮಾತು. ಓಂ ಗಂ ಗಣಪತಿಯೇ ನಮಃ. ಓಂ ಸಾಯಿನಾಥಾಯ ನಮಃ. ಬಾಬಾ, ನಿನ್ನ ಆಶೀರ್ವಾದವೇ ಶ್ರೀರಕ್ಷೆಯಾಗಿರಬೇಕು. ನಿನ್ನ ನಂಬಿ ಬಂದವರಿಗೆಲ್ಲ ನಿನ್ನ ರಕ್ಷಣೆ ಸಿಗಬೇಕು. ಓದುತ್ತಿರುವ ಮಕ್ಕಳಿಗೆ ವಿದ್ಯಾಭ್ಯಾಸವು ಸರಿಯಾದ ರೀತಿಯಲ್ಲಿ ಸಿಗಬೇಕು. ಬಾಬಾ, ಮನೆಯಿಲ್ಲ, ಊಟ ಬಟ್ಟೆಗೆ ತೊಂದರೆಯಲ್ಲಿದ್ದವರಿಗೆ ನೀನೇ ಕರುಣೆ ತೋರಿ ಕರುಣಿಸಬೇಕು. ಬಾಬಾರ ಆಶೀರ್ವಾದ ಪಡೆದು ಬಂದವರಿಗೆ ಪಡೆದು ಬಂದ ಭಕ್ತರಿಗೆಲ್ಲ ಸರಿಯಾದ ರೀತಿಯಲ್ಲಿ ನಿಮ್ಮ ಮಾರ್ಗದರ್ಶನ ಸಿಗಬೇಕು. ರಾತ್ರಿ ಹಗಲು ಎನ್ನದೇ ದುಡಿಯುತ್ತಿರುವ ನನ್ನೆಲ್ಲ ಕೆಲಸಗಾರರಿಗೂ ನಿಮ್ಮ ರಕ್ಷಣೆ ರಕ್ಷಣೆ ಸಿಗಬೇಕು. ಮದುವೆ ಆಗದೆ ಎಷ್ಟೋ ಜನ ಗಂಡು ಮತ್ತು ಹೆಣ್ಣು ಮಕ್ಕಳಿದ್ದಾರೆ, ಅವರಿಗೆಲ್ಲ ಕಂಕಣ ಭಾಗ್ಯ ಕೂಡಿ ಬರುವ ಹಾಗೆ ಮಾಡಬೇಕು. ಮದುವೆಯಾಗಿಯೂ ಮಕ್ಕಳಿಲ್ಲದೆ ಕೊರಗುತ್ತಿರುವ ನನ್ನೆಲ್ಲ ಮದುಮಕ್ಕಳಿಗೂ ಸಂತಾನ ಭಾಗ್ಯ ಲಭಿಸಬೇಕು. ಸಾಲದ ಹೊರೆಯಿಂದ ಅವರನ್ನು ಕಾಪಾಡಬೇಕು. ಎಲ್ಲಿ ಎಷ್ಟು ಖರ್ಚು ಮಾಡಬೇಕು ಎಂದು ನೀವು ಮನಗಾಣಿಸಬೇಕು. ಮನೆಯಲ್ಲಿ ಕುಡಿದು ಬಂದು ಗಲಾಟೆ ಮಾಡಿದವರಿಗೆ ನೀವು ಸರಿಯಾದ ಮಾರ್ಗವನ್ನು ತೋರಿಸಬೇಕು. ಎಷ್ಟೋ ಜನ ಕಂದಮ್ಮ ಅಪ್ಪ ಅಮ್ಮ ಇಲ್ಲದೆ ಕೊರಗುತ್ತಿದ್ದಾರೆ, ಅವರಿಗೆಲ್ಲ ನಿನ್ನ ರಕ್ಷಣೆ ಸಿಗಬೇಕು. ಗಂಡ ಹೆಂಡತಿಯರು ಅವರ ಮನೆಯಲ್ಲಿ ತುಂಬ ಅನ್ಯೋನ್ಯವಾಗಿರಬೇಕು. ಎಷ್ಟೋ ಜನ ವಿಧವೆಯರು ಇದ್ದಾರೆ, ಅವರಿಗೆಲ್ಲ ನಿನ್ನ ಮಾರ್ಗದರ್ಶನ ಮಾರ್ಗದರ್ಶನವಾಗಬೇಕು. ಈ ಭೂಮಿಯ ಮೇಲೆ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ಇದ್ದಾವೆ, ಒಂದೊಂದು ಸಲ ಆಹಾರವಿಲ್ಲದೆ ಕೂಗಾಡುತ್ತದೆ. ಅಂತಹ ಮೂಕ ಪ್ರಾಣಿಗಳಿಗೆ ನಿನ್ನ ರಕ್ಷಣೆ ಸಿಗಬೇಕು ಮಹಾಪ್ರಭು. ಈ ಭೂಮಿಯ ಮೇಲೆ ಎಲ್ಲ ನಿನ್ನ ಮಹಿಮೆ, ನಿನ್ನ ಮಹಿಮೆಯಿಂದಲೇ ನಾವೆಲ್ಲ ಇಲ್ಲಿ ಇದ್ದೇವೆ. ನಾವು ಯಾವ ಸಮಯದಲ್ಲಾದರೂ ಬಾಬಾ ಎಂದು ಕೂಗಿದರೆ ನಿಮ್ಮ ಆಶೀರ್ವಾದ ಸಿಗಬೇಕು. ಸಾಯಿ ಅಪ್ಪಾಜಿ, ನಿಮ್ಮನ್ನೇ ಪೂಜಿಸುವೆ, ನೀವೇ ನನಗೆ ಎಲ್ಲ. ನಿಮ್ಮನ್ನು ನಾನು ಎಲ್ಲ ರೂಪದಲ್ಲೂ ನೋಡಿದ್ದೇನೆ. ನಿಮ್ಮ ಆಶೀರ್ವಾದ ಹೀಗೆ ಸಿಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. Om Sairam, Om Sairam Bharati. ಧನ್ಯವಾದಗಳು.